ನಮ್ಮ ಮಾವತ್ತೂರು.
ಯಾವ ಊರು? ಮಾವತೂರಾ?
ಹ್ಞೂ.
ಎಲ್ಲಿ ಕನ್ಪುರದ ಪಕ್ಕ ಮಾವತೂರು.
ಹಾಂ.
ಆ, ಈ ವಾತ ನೀವೇ ಸಾಕಿರೋರು?
ನಾವೇ.
ನೀವೇ ನೋಡ್ಕೋತೀರಿ?
ಹಾಂ.
ಆ, ಈ ವಾತ ಓನರ್ ಇವರೇ.
ಹಾಂ.
ಏ ಏನೋ ಈ ಏ ಇರ ಇರ ಇರ, ಏನು ಮಾಡ ಏನು ಮಾಡೋದಿಲ್ಲ, ಹಂಗೆ ಆಡ್ಲಿ ಇರೋ. ಎಷ್ಟು ವರ್ಷದ ಇದು?
ಏನು ಇದು ವರ್ಷ?
ಆಯ್ತು, ಒಂದು ಮೂರು ವರ್ಷ ಕಣಲ್ಲ, ಮೂರು ವರ್ಷ.
ಎಷ್ಟು?
ಎರಡು ವರ್ಷ.
ಎರಡು ವರ್ಷದ ವಾತಾನೆ?
ಹಾಂ.
ಸರಿಯಾಗದ್ರೆ ಎರಡು ವರ್ಷದ್ದಾದರೆ.
ಹಾಂ.
ಪೂಜಾರಿ ಸತ್ತಾಗ ತಂದದ್ದು.
ಹಾಂ, ಹಳೆ ಪೂಜಾರಪ್ಪ ಸತ್ತೋಗ್ಲಿಲ್ಲ, ಅವ್ನು ನಾಗರಾಜು, ಅವಾಗ ತೊಗೊಂಬಂದಿದ್ದು ಹಬ್ಬಕ್ಕೆ ಅಂತ.
ಹಾಂ ಹಾಂ. ಓಹೋ, ಸ್ವಲ್ಪ ಹಿಂಗೆ ಮುಂದಕ್ಕೆ ಈ ಕಡೆ ಇಡು.
ಏ ಬರ.
ಏನು ವಾತು ಲುಕ್ಕೇ ಬೇರೆ ಅದಲ್ಲಪ್ಪ. ಏಯ್ ಇಲ್ಲ ಇಲ್ಲ, ಏನು ಮಾಡೋದು?
ಏ
ಎತ್ತಿರ ಕತ್ತದು. ಏನೇನು ಹಾಕಿರಿ ಇದಕ್ಕೆ ಮೇವು?
ನೀವೇನಿಲ್ಲ, ನಾಟಿ ಅಷ್ಟೇ.
ಹಾಂ,
ಹುಲ್ಲು ಮೇಯ್ತದ ಅಷ್ಟೇ ಅಷ್ಟೇ ಕಣೋ. ತೋಟ ಆಚೆ ತೋಟ ಗಿಡಕ್ಕೆ ಹೋಯ್ತದೆ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಸ್ಪೆಷಲ್ ಸ್ಪೆಷಲ್ ಏನಿಲ್ಲ ಇದಕ್ಕೆ, ಅದೇ ಆರ್ಡಿನರಿ.
ಬೇರೆ ಯಾವ ಮೇವು ಹಾಕಲ್ರಿ ಇವಕ್ಕೆ? ಏನೋ ಒಂದು ಆರ್ಡಿನರಿ ಕೊಟ್ಟೆ ಈ ಮಟ್ಟಕ್ಕೆ ಅದ, ಏನು ಪೆಸಲ್ ಕೊಟ್ರೆ ಯಾವ ಮಟ್ಟಕ್ಕೆ ಇರ್ಬೇಕು ಅವು?
ಹಾಂ ಹಾಂ. ಸ್ಪೆಷಲ್ ಕೊಟ್ಟರೆ ಇನ್ನೂ ನಲ್ವತ್ತು ಕೆ ಜಿ ಜಾಸ್ತಿ ಆಯ್ತದೆ.
ಎಷ್ಟು?
ಇನ್ನೂ ನಲ್ವತ್ತು ಕೆ ಜಿ ಜಾಸ್ತಿ ಆಯ್ತದೆ.
ಈಗ ಎಷ್ಟು ಕೆ ಜಿ ಬರ್ಬೋದು ಇದು?
ನಲ್ವತ್ತೈದರಿಂದ ಐವತ್ತು ಕೆ ಜಿ ಬರ್ತದೆ.
ಕರದೆ ಬಿಡು. ಏ ಇರೋ, ಐವತ್ತು ಕೆ ಜಿ ಅಂದ್ರೆ ಒಳ್ಳೆ ದುಡ್ಡು ಆಯ್ತದೆ.
ಕೊಡೋದಿಲ್ಲ ಅಣ್ಣ, ಕೊಡೋದಿಲ್ಲ.
ಹಾಂ,
ಇದು ಜನ ತಿನ್ನಲಿ ಅಂತ ಅಷ್ಟೇ.
ಜನ ತಿನ್ನಲಿ ಅಂತ ಅಂದರೆ ಕೂದ್ಬಿಟ್ಟು ಮಟನ್ ಮಾರ್ತೀರಿ?
ಹಾಂ, ಮಾರಲ್ಲ, ಹಬ್ಬಕ್ಕೆ ಅಂತ ಬಿಟ್ಟಿದ್ದು.
ಹಾಂ, ಈಗ ಹೆಂಗೆ ಮಾಡ್ತೀರಿ? ಮಾ ಮಾರ್ತೀರಾ ಹಬ್ಬ ಇದು ಇದು ಮಾಡ್ತೀರಾ?
ಹಬ್ಬಕ್ಕೆ ಅಂತ ಬಿಟ್ಟಿದ್ದು.
ದೇವ್ರಿಗೆ ಬಿಟ್ಬಿಟ್ಟಿದ್ದೀರಿ.
ಹಾಂ
ನೋಡೋಣ, ದೇವ್ರಿಗೆ ಬಿಟ್ಟಿರೋ ವಾತ ಎಷ್ಟು ಕ್ವಾಲಿಟಿ ಇದೆ. ನಾಟಿ ವಾತ ಈ ಥರ ಸಾಕ್ಬೇಕಂದ್ರೆ ಎಷ್ಟು, ಎರಡು ವರ್ಷನಾ?
ಹಾಂ.
ಎರಡು ವರ್ಷದಂತೆ ವಾತ. ನೋಡಿ ಸೈಜ್ ನೋಡಿ, ಹೈಟು ಹೈಟು ಸಖತ್ತಾಗದಲ್ಲ ಹೈಟ್ ಇದು.
ರೀ, ಕರ್ನಾಟಕ ಸ್ಪೆಷಲ್ ರೀ ಇದು, ಕರ್ನಾಟಕ ಸ್ಪೆಷಲ್ಲು ಸ್ಪೆಷಲ್ಲು.
ಏಯ್ ಅದು ಹಾಂ ಕರ್ನಾಟಕದ ಸ್ಪೆಷಲ್ ವಾತ.
ಹಾಂ, ಕನಕಪುರ ಸ್ಪೆಷಲ್ ಇದು, ಕನಕಪುರ ಬಂಡೆ ಥರ.
ಹ್ಞೂ, ಯಾವ ಊರಿದು?
ಮಾವತೂರು ಅಂದ್ಬಿಟ್ಟು.
ಹಾಂ, ಮಾವತೂರಲ್ಲಿ.
ಹಾಂ.
ಇದು ಮೊದಲು ತಂದಾಗೆ ನೀವು ಯ- ಇದು ಯ- ಬಿ
ಏ, ಇದು ಇನ್ನೂ ಚಿಕ್ಕ ಮರಿ ರೀ ಅವಾಗ, ಇನ್ನೂ ಅಷ್ಟೊಂದು ಇದಿರಲಿಲ್ಲ, ಎಕ್ಸ್ಪರ್ಟ್ ಇರಲಿಲ್ಲ ಅವರು.
ಯ- ಯಾವ ಸೈಜ್ ಮರಿ ಅದು ಅವಾಗ ನೀವು ತಂದಾಗ?
ಏ, ಅವಾಗ ಇನ್ನೂ ಸಣ್ಣ ಇದ್ರಲ್ಲಿ, ಇನ್ನೂ ಕಾಲು ಭಾಗ ಬರ್ತಾ ಇರಲಿಲ್ಲ.
ಅಂದರೆ ಅವಾಗ ಒಂದು ಹತ್ತು ಕೆ ಜಿ ಬರೋದಾ?
ಒಂದು ಹತ್ತು ಹದಿನೈದು ಕೆ ಹತ್ತು ಹನ್ನೆರಡು ಕೆ ಜಿ ಬರೋದೇನು ಅಷ್ಟೇ.
ಏನು ನೋಡಿ ಕುದುರೆ ಆಡ್ದಂಗೆ ಆಡ್ತದೆ. ಇರ್ರಿ ಇರ್ರಿ, ಆಡಲಿ ಅದು.
ಆಡೋಕ್ಕೆಲ್ಲ ಅಣ್ಣ
ಹಾಂ, ಹಾಗಾದ್ರೆ ಯಾರು ಹಿಡ್ಕೊಂಡ್ರೆ ಗುದ್ದು ಬಿಡ್ತದೆ.
ಚೆನ್ನಾಗಿ ಹೊಸಬ್ರಿಗೆ ಇಟ್ಕೊಂಡು ಗೊತ್ತದಣ್ಣ.
ಏಯ್ ಇರಮ್ಮ, ಇದು ಕಟ್ ಮಾಡಲ್ರಿ.
ಇದು ಮಾಡಲ್ಲ ಅಣ್ಣ.
ಇದು ದೇವ್ರಿಗೆ ಬಿಟ್ಟಿರೋದಾ? ದೇವ್ರಿಗೆ ಬಿಡ್ಬೇಕಂತ ತಂದಿರ? ಹಾಂ,
ಯಾವುದಕ್ಕೆ?
ದೇವ್ರು ಮಾಡೋಣ ಅಂತ ಬಿಟ್ಟಿದ್ದೀವಿ.
ಹಾಂ, ಇದಕ್ಕೆ ಏನು ಮೇವು ನೀವು ಕೊಡೋದು?
ಏಯ್, ಮೇವು ಏನಿಲ್ಲ ಸರ್, ಒಳ್ಳೆ ಆರ್ಡಿನರಿ ಅಷ್ಟೇ.
ಹಾಂ, ಅಡ್ಡ ಅಂದರೆ ಏನು ಸೊಪ್ಪು?
ಸೊಪ್ಪು ತೋಟದ ಹತ್ರ ಬಿಟ್ಬಿಡ್ತೀವಿ, ಮೇಯ್ತೈತೆ.
ಹಾಂ ಹಾಂ,
ಅದು ಏನು ಬೇಕು ಇಷ್ಟ ಬಂದು ತಿಂತೈತೆ ಅಷ್ಟೇ.
ಅಂದರೆ ಹೊರಗಡೆ ಬಿಟ್ಬಿಡ್ತೀರಿ.
ಹಾಂ,
ಕೋಳಿಗಳು ಸಾಕಿದ್ದೀರಾ?
ಕೋಳಿಗಳು ನಾಟಿ ಕೋಳಿ ಅವೇ ಒಂದು ಒಂದು ಹತ್ತರಿಂದ ಇಪ್ಪತ್ತು ಕೋಳಿ.
ಈ ಜಾಗ ಎಲ್ಲ ನಿಮ್ಮದೇನೆ?
ಹೌದು,
ರೇಷ್ಮೆ
ರೇಷ್ಮೆ ಐತೆ ಸರ್.
ನೋಡ್ರಿ ವಾತ. ನಾವು ಒಳಗಡೆ ಸಾಕೊಂಡು ಆಚೆ ಬಗಡೆ ಬಿಟ್ಟರೆ ಎಷ್ಟು ಕ್ವಾಲಿಟಿಯಾಗಿ ಬರ್ತದೆ ನೋಡ್ರಿ. ನಾಟಿ ಮೇವಂತೆ, ಅಂದರೆ ಹೊರಗಡೆ ಆಚೆ ಕಡೆ ಬಿಟ್ಟು ಮೇದಿರೋಂತೆ ಮೇವು ವಾತ ಇದು. ಈಗ ಇದನ್ನ ಏನಿದ್ರು ಹಬ್ಬ ದೇವ್ರು ಮಾಡಿಬಿಡ್ತೀರಿ.
ಹೌದು
ಯಾವ ದೇವ್ರಿಗಣ್ಣ ಬಿಟ್ಟಿರೋದು?
ಅಣ್ಣ, ಅದು ಮನೆ ದೇವ್ರಿಗಂತ ಬಿಟ್ಟಿದ್ದೀವಿ, ನೋಡ್ಕೋಬೇಕು.
ಹಾಂ, ಮಾಡ್ಕೋ ಮನೆ ದೇವ್ರಿಗೆ. ಹಂಗಾರೆ ಎಲ್ಲರಿಗೂ ಸುಮಾರು ಎಷ್ಟು ಒಂದು ಐವತ್ತು ಕೆ ಜಿನಾ?
ಐವತ್ತು ಕೆ ಜಿ ಬರ್ತದಣ್ಣ.
ಐವತ್ತು ಕೆ ಜಿ ಬರ್ತದೆ. ಹಾಂ ನೋಡ್ರಿ, ಬೆಕ್ಕು ಸಿಂಪಲಾಗೆ ನಾಟಿ ಕೋಳಿ ಇಲ್ಲಿ ಅವರು ಅಂದರೆ ಇದು ಮಾರಕ್ಕ ಇಲ್ಲ ನಿಮ್ಮ ಮನೆ ಯೂಸ್ ಮಾಡ್ಕೊಳ್ಳಿಕ್ಕ?
ಮನೆಗಣ ಅದು ಮಾರಲ್ಲ ಯಾರ್ದು.
ಹಾಂ ನೋಡ್ರಿ, ಮನೆಗೋಸ್ಕರ ಸ್ವಂತವಾಗೆ ನಾಟಿ ಕೋಳಿ ಸಾಕೊಂಡವ್ರು ಇವರು. ಇನ್ನೂ ಇಷ್ಟೇ ಇದ್ವಾ ಜಾಸ್ತಿ ಇದ್ವಾ?
ಜಾಸ್ತಿ ಇದು ಒಂದು ಮೊನ್ನೆ ಒಂದು ಕಿತ್ಕೊಂಡಿದ್ದೆ ಅಷ್ಟೇ.
ಎಲ್ಲ ಇದ್ವಣ್ಣ.
ಹಾಂ ನೋಡ್ರಿ, ಹಿಂಗೆ ಸ್ವಂತವಾಗಿ ಇಷ್ಟೇ ಪ್ರಿಂಚಿಂಗ್ ಈ ಥರ ಮಾಡಿ ತಂತಿಗಳು ಹಾಕಿ.
ಆ ತಮಿಳ್ನಾಡಲ್ಲಿ ಐತಲ್ಲ ಕಾಲು ಉದ್ದ, ಆ ಥರದ ಕೋಳಿ ಮರಿ ಉದ್ದ ಇರ್ಬೇಕು ಕಾಲು.
ಹಾಂ, ಇವಾಗ ನೋಡಿ ಅಷ್ಟು ನೀವು ಇಪ್ಪತ್ತು ಕೋಳಿ ಮರಿ ತಂದು ಬಿಡ್ತಾರಂತೆ. ಅಂದರೆ ನೀವು ಆಚೆ ಕಡೆ ಮಾರಲ್ರಿ?
ಓಹೋ,
ಅಂದರೆ ಇದು ಯಾರ ಬಂದು ಕೋಳಿ ಕೇಳಿದ್ರೆ?
ಕೊಡಲ್ಲ ಸರ್,
ಹಾಂ, ನೀವು ಮನೆಗೆ ಮಾತ್ರ, ಅಂದರೆ ನಾಟಿ ಕೋಳಿ ನಾಟಿ ತಿನ್ಬೇಕಂದ್ಬಿಟ್ಟು ಮನೆಗೆ ಮಾತ್ರ ಮಡಿಕೋತೀರಿ, ನೆಂಟ್ರುಗಳ್ಗೆ ಮಾತ್ರ.
ಮನೆಗೆ ಮಾತ್ರ. ಹೌದು, ನಮ್ಮ ನೆಂಟ್ರುಗಳಿಗೆ ಮಾತ್ರ. ಹಾಂ ಏ ಸರ್ ಮಾಡೋಣ.
ಹಂಗಾರೆ ನಾವು ನೆಂಟ್ರೆ ಬಂದರೆ ಮಾಡ್ತೀರಾ? ನೋಡಿ ಮನೇಲಿ ಮನೆ ಜಾಗ ಇದು. ಈ ಜಾಗದಲ್ಲಿ ಕೋಳಿಗಳ್ನ ನೋಡಿ ಎಷ್ಟು ಸಾಕೋರು ಎಷ್ಟು.
ಆ ಥರ ತರಬೇಕಣ್ಣ. ಅದು ಅಲ್ಲೈತಲ್ಲ ಕಾಲುದ್ದ, ಹಿಂಗೆ ಕಾಲುದ್ದ, ಆ ಥರ ತರಬೇಕು ಮಟನ್ಗೆ.
ಯಾವುದು ಇದಾ? ಹಾಂ ಹಾಂ ಹಾಂ, ಇದು ಕೋಳಿ ಅದು.
ಮಟನ್ಗೆ ಅದು ಮಟನ್ ಸೂಪರ್ ಅದು.
ಯಾವುದು ಇದಾ?
ಹಾಂ, ಮಸ್ತು,
ಅಷ್ಟು ರುಚಿ ಇದೆಯಾ ಅದು?
ಗಟ್ಟಿ ಜಾಸ್ತಿ.
ಮತ್ತು ಅದು ನಾಟಿನ ಅದು ಕ್ರಾಸ್ ಇದ್ದಂಗೆ ಕಾಣಿಸ್ತದಲ್ಲ?
ಏ ನಾಟಿ ರೀ ಅದು, ತಮಿಳ್ನಾಡು ನಾಟಿ ಕ್ರಾಸ್ ಅಲ್ಲ ಅದು, ಪ್ಯೂರ್ ನಾಟಿ ಅದು. ಕುಸ್ತಿಗೆ ಹೋಯ್ತವಲ್ರಿ ಆ ಥರ ಅದ್ರದ್ದು ಅದು.
ಹಾಂ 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 ಹಾಂ, ಪರವಾಗಿಲ್ಲ ನೋಡಿ. ಈ ಥರ ನಾವು ಸ್ವಂತವಾಗಿ ಮಾಡ್ಕೋಬೇಕಾದ್ರೆ ನಿಮ್ಮ ಜಾಗ ಇದ್ದು ಆರಾಮಾಗಿ ಮಾಡ್ಕೋಬೋದು.
ಸೆಂಟ್ರಲ್ಲಿ ಸೆಂಟ್ರ್
ನೋಡಿ ಈ ಥರ ಜಾಗ ಇದು. ಕೋಳಿ ಜಾ ಕೋಳಿ ಕುಡಕಕ್ಕ ಕೋಳಿ ಕುಡಕಕ್ಕ
ಹ್ಞೂ ಸರ್, ತಮಿಳ್ನಾಡು ಅದು. ಹೌದು ಸರ್. ಇಲ್ಲ, ನಾವಿಲ್ಲೆಲ್ಲ ತಗೊಂಬಂದಿದ್ವಿ ತರಬೇಕು
ನೋಡ್ರಿ ಇಲ್ಲಿ ಮರಿಗಳು, ಕೋಳಿಗಳು.
ಇಪ್ಪತ್ತು
ಮರಿ ಇದೆಯಾ ಇಲ್ಲ ಮೊಟ್ಟೆ ಇಕ್ಕಕ್ಕ?
ಮೊಟ್ಟೆ ಹಾಕಕ್ಕೆ ಮರೀಲಿ ಇರ್ಬೇಕಲ್ಲಿ
ನೋಡ್ರಿ ಇಲ್ಲಿ ಕೋಳಿ.
ಕಾವೇರಿ ಹಾಕೋಣ.
ಹಾಂ ಹಾಂ, ನೋಡಿ ಇದು ಕೋಳಿ ಜಾಗ ಇದು, ಕರಿ ಕೋಳಿ.
ಅದ್ಯಾಕೆ ಮುಚ್ಚಿ ಬಿಟ್ಬಿಡ್ರಿ.